ಇನ್ನು ಸುಮಲತಾ ಪರ ದರ್ಶನ್ ಪ್ರಚಾರಕ್ಕೆ GT Devegowda ಟಾಂಗ್ ಅನ್ನ ಕೊಟ್ಟಿದ್ದಾರೆ. ನಟ ದರ್ಶನ್ ಪ್ರಚಾರದಿಂದ ಸುಮಲತಾಗೆ ಮತಗಳು ಬೀಳೋದಿಲ್ಲ. ಹಿಂದೆ ಚಾಮುಂಡೇಶ್ವರಿಯಲ್ಲಿ ನಟ ದರ್ಶನ್ ಪ್ರಚಾರ ಮಾಡಿದ್ರು, Siddaramaiah ಪರವಾಗಿ ಅಂದು ದರ್ಶನ್ ಪ್ರಚಾರವನ್ನ ಮಾಡಿದ್ರು. ಹೀಗಾಗಿ ಅವತ್ತೇನಾದ್ರೂ Siddaramaiah ನವರಿಗೆ ಮತಗಳು ಬಿತ್ತ ಅಥವಾ Siddaramaiah ನವರು ಗೆದ್ರ, ದರ್ಶನ್ ಬರೋದ್ರಿಂದ ಸುಮಲತಾ ಅವರಿಗೆ ಮತಗಳು ಬೀಳುತ್ತೆ ಅನ್ನೋದೆಲ್ಲವೂ ಕೂಡ ಸುಳ್ಳು ಅನ್ನುವಂತಹ ನಿಟ್ಟಿನಲ್ಲಿ GT Devegowda ಮಾತನಾಡಿದ್ದಾರೆ. ಇನ್ನು ದರ್ಶನ್ ಪ್ರಚಾರದಿಂದ ಆಗ ಎಲ್ಲರೂ ಖುಷಿಯಾಗೇ ಇದ್ರು. Siddaramaiah ನವರ ಪರವಾಗಿ ಪ್ರಚಾರ ಮಾಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ದರ್ಶನ್ ಅವರನ್ನ ನೋಡಿ ಎಲ್ಲರೂ ಖುಷಿಯಾಗಿದ್ರು. Siddaramaiah ಗೆ 1000 ಓಟ್ ಬಿದ್ರೆ ನನಗೆ 100 ಓಟ್ ಬೀಳುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ Siddaramaiah ಗೆ ಬಿದ್ದ ಮತಗಳೆಷ್ಟು ಅಂತ ಹೇಳಿ GT Devegowda ಪ್ರಶ್ನೆ ಮಾಡಿದ್ರು. ಜನ ಅಭಿವೃದ್ಧಿಗೆ ಮತ ಹಾಕ್ತಾರೆ ಹೊರತು ಸಿನಿಮಾ ನೋಡಿ ಅಲ್ಲ. ಹೆಬ್ಬಕವಾಡಿಯಲ್ಲಿ ನಿಖಿಲ್ ಪರ ಪ್ರಚಾರದ ವೇಳೆ GTD ಇಂಥದ್ದೊಂದು ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ನಟ ದರ್ಶನ್ ಸುಮಲತಾ ಅವರ ಪರವಾಗಿ ಮಂಡ್ಯದಲ್ಲಿ ಪ್ರಚಾರ ಕಾರ್ಯವನ್ನು ನಡೆಸಿದ್ರು. ಪ್ರಚಾರ ಕಾರ್ಯ ಮಾಡ್ತಾ ಮಾಡ್ತಾನೆ ಮತಬೇಟೆಯನ್ನು ಕೂಡ ನಡೆಸ್ತಾ ಇದ್ರು. ಮತಬೇಟೆ ನಡೆಸ್ತಾ ಇರುವಂತಹ ದರ್ಶನ್ ಅವರಿಗೆ GT Devegowda ಟಾಂಗ್ ಕೊಟ್ಟಿದ್ದಾರೆ. ದರ್ಶನ್ ಅವರು ಬಂದಂತ ಸಂದರ್ಭದಲ್ಲಿ ಈ ಹಿಂದೆ ನಡೆದಂತ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ Siddaramaiah ನವರ ಪರವಾಗಿ ಬಂದಿದ್ರು, ಅಲ್ಲಿ ಮತವನ್ನ ಕೇಳಿದ್ರು, ಜನ ಕೂಡ ಅಲ್ಲಿಗೆ ಬಂದಿದ್ರು. ಇದನ್ನೆಲ್ಲ ನೋಡ್ತಾ ಹೋದ್ರೆ Siddaramaiah ನವರಿಗೆ 1000 ಓಟ್ ಬಿದ್ರೆ GT Devegowda ಗೆ ಕೇವಲ 100 ಓಟ್ ಬೀಳುತ್ತೆ ಅನ್ನುವಂಥ ವಾತಾವರಣ ಇತ್ತು. ಆದ್ರೆ ಚುನಾವಣೆ ಮುಗಿದ ಬಳಿಕ ಬಂದಂತಹ ಮತಗಳನ್ನ ನೋಡ್ತಾ ಹೋದ್ರೆ ಯಾರಿಗೆ ಎಷ್ಟು ಮತ ಬಿತ್ತು ಇಂಥದ್ದೊಂದು ಪ್ರಶ್ನೆಯನ್ನ GT Devegowda ಕೇಳ್ತಾ ಇದ್ರೆ. ಹೆಬ್ಬಕವಾಡಿಯಲ್ಲಿ ಅವರು ನಿಖಿಲ್ ಕುಮಾರ್ ಪರ ಪ್ರಚಾರ ಕಾರ್ಯವನ್ನ ಮಾಡ್ತಾ ಇದ್ರು. ಪ್ರಚಾರ ಕಾರ್ಯ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ದರ್ಶನ್ ಮಾಡ್ತಾ ಇರುವಂತ ಪ್ರಚಾರಕ್ಕೆ ಸಂಬಂಧಪಟ್ಟ ಹಾಗೆ ಟಾಂಗ್ ಕೊಡುವಂತ ಕೆಲಸ ಮಾಡಿದ್ರು.
ಚಾಮುಂಡೇಶ್ವರಿನಲ್ಲಿ ಜಯಮಾಲ ಅವರು, ದರ್ಶನ್ ಅವರು, ಎಲ್ಲಾ ಚಲನಚಿತ್ರ ನಟರುಗಳು ಕೂಡ ಬಂದ್ರು. ನಿಮಗೆ ಗೊತ್ತು, ರಮನಹಳ್ಳಿ ಅಂತ ಒಂದು ಊರಿದೆ, ಪಕ್ಕ ನಾಗನಹಳ್ಳಿ ಅಂತಿದೆ. ಅಲ್ಲಿ ಇವ್ರು ಬಂದಾಗ ಒಂದೊಂದು ಸಾವಿರ ಅಲ್ಲ, 10,000 ಜನ ಸೇರಿದ್ರು. ಇವ್ರು ಖುಷಿಯಾಗೋಯ್ತು. ಓಟ್ ಬೂತ್ ಹೊಡೆದ್ರೆ GT Devegowda ಗೆ ಅಲ್ಲಿ 1,000 ಬಿದ್ರೆ ಅವ್ರಿಗೆ ಬರೀ 100 ಓಟ್ ಬಂತು. ಯಾವ ಜನ ಚಲನಚಿತ್ರ ಮಾಡಿದ್ರು ಹಂಗೆ ಇವತ್ತು ಟಿವಿಗಳಲ್ಲಿ ನಡೀತಾ ಇರೋದು ನಮ್ಗೆ ಎದುರು ಅಭ್ಯರ್ಥಿ ಬಗ್ಗೆ ಅಗೌರವ ಇಲ್ಲ, ಗೌರವ ಇದೆ. ಚಾಮುಂಡೇಶ್ವರಿನಲ್ಲಿ ಜಯಮಾಲ ಅವರು, ದರ್ಶನ್ ಅವರು, ಎಲ್ಲಾ ಚಲನಚಿತ್ರ ನಟರುಗಳು ಕೂಡ ಬಂದ್ರು. ನಿಮಗೆ ಗೊತ್ತು, ರಮನಹಳ್ಳಿ ಅಂತ ಒಂದು ಊರಿದೆ, ಪಕ್ಕ ನಾಗನಹಳ್ಳಿ ಅಂತಿದೆ. ಅಲ್ಲಿ ಇವ್ರು ಬಂದಾಗ ಒಂದೊಂದು ಸಾವಿರ ಅಲ್ಲ, 10,000 ಜನ ಸೇರಿದ್ರು. ಇವ್ರು ಖುಷಿಯಾಗೋಯ್ತು. ಓಟ್ ಬೂತ್ ಹೊಡೆದ್ರೆ GT Devegowda ಗೆ ಅಲ್ಲಿ 1,000 ಬಿದ್ರೆ ಅವ್ರಿಗೆ ಬರೀ 100 ಓಟ್ ಬಂತು. ಯಾವ ಜನ ಚಲನಚಿತ್ರ ಮಾಡಿದ್ರು.
ಹಂಗೆ ಇವತ್ತು ಟಿವಿಗಳಲ್ಲಿ ನಡೀತಾ ಇರೋದು ನಮ್ಗೆ ಎದುರು ಅಭ್ಯರ್ಥಿ ಬಗ್ಗೆ ಅಗೌರವ ಇಲ್ಲ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಸುನಿಲ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನಿಲ್, GT Devegowda ಅವರು ಟಾಂಗ್ ಕೊಡುವಂತ ಕೆಲಸ ಮಾಡಿದ್ರು. ಜನ ಬರ್ತಾರೆ, ಸೇರ್ತಾರೆ, ನೋಡ್ತಾರೆ, ಹೋ ಅಂತಾರೆ, ವಾಪಸ್ ಹೋಗ್ತಾರೆ, ಆದ್ರೆ ವೋಟ್ ಹಾಕೋದಿಲ್ಲ ಅನ್ನುವಂತ ಮಾತು. ಏನೆಲ್ಲ ಮಾತಾಡಿದ್ರು GT Devegowda Sunil?
Anand, ಈಗಾಗಲೇ ಏನು ಮಂಡ್ಯ ಕ್ಷೇತ್ರದಲ್ಲಿ ಸುಮಲತಾ ಪರವಾಗಿ ಯಶ್ ಮತ್ತೆ ದರ್ಶನ್ ಅಬ್ಬರದ ಪ್ರಚಾರ ಒಂದು ಕಡೆ ಮಾಡ್ತಿದ್ರೆ, ನಿಖಿಲ್ ಕುಮಾರಸ್ವಾಮಿ ಕೂಡ ಇವತ್ತು ಮಳವಳ್ಳಿ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಿದ್ದಾರೆ ಮತ್ತೆ ರೋಡ್ ಶೋಗಳು ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ಸಚಿವ GT Devegowda ರು ಕೂಡ ಇವತ್ತು ಒಂದು ನಿಖಿಲ್ ರೋಡ್ ಶೋ ಅಲ್ಲಿ ಭಾಗಿಯಾಗಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಮಾತಾಡುವ ಒಂದು ಸಂದರ್ಭದಲ್ಲಿ ಮಳವಳ್ಳಿ ಒಂದು ಗ್ರಾಮದಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಏನು ಸಿನಿಮಾ ನಟರಿಂದ ಓಟ್ಗಳು ಬಿಡಲ್ಲ, ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟ ನೇರವಾಗಿ ದರ್ಶನ್ ಮೇಲೆ ಒಂದು ರೀತಿಯಾಗಿ ವಾಗ್ದಾಳಿ ನಡೆಸ್ತಾರೆ. ಯಾಕಂದ್ರೆ ಕಳೆದ ಬಾರಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ Siddaramaiah ನ ಪರವಾಗಿ ದರ್ಶನ್ ಪ್ರಚಾರಕ್ಕೆ ಬಂದಿದ್ರು. ಅವತ್ತು ಬಂದ ಸಂದರ್ಭದಲ್ಲಿ ಜನ ಎಲ್ಲರೂ ಖುಷಿಯಾಗಿದ್ರು. ಒಂದೊಂದು ಪ್ರತಿ ಬೂತ್ ನಲ್ಲೂ Siddaramaiah ಅವರಿಗೆ 1,000ಕ್ಕಿಂತ ಹೆಚ್ಚು ಓಟ್ಗಳು ಬೀಳ್ತವೆ, ಆದ್ರೆ ನನಗೆ 100 ಓಟು ಬೀಳಲ್ಲ ಅನ್ನೋ ಮಾತುಗಳು ಕೇಳ್ಬರ್ತಿತ್ತು. ಆದ್ರೆ ಕೊನೆಗೆ ಏನಾಯ್ತು, ನಾನ್ ಗೆದ್ದಿದ್ದೀನಿ, Siddaramaiah ಅವರು ಸೋತಿದ್ದಾರೆ. ಸಿನಿಮಾನೇ ಬೇರೆ, ರಾಜಕೀಯನೇ ಬೇರೆ. ಸಿನಿಮಾನ ಜನರು ಅಭಿವೃದ್ಧಿಯನ್ನು ನೋಡಿ ಓಟ್ ಹಾಕ್ತಾರೆ, ಅದನ್ನು ಹೊರತುಪಡಿಸಿ ಸಿನಿಮಾ ನೋಡಿ ಅಲ್ಲ ಅನ್ನೋ ಒಂದು ರೀತಿಯಾಗಿ ನೇರವಾಗಿ ದರ್ಶನ್ಗೆ ವಾಗ್ದಾಳಿ ನಡೆಸಿರುವಂತ ಜೊತೆಗೆ ಅಷ್ಟೇ ಅಲ್ಲದೆ ಸಾಕಷ್ಟು ಬೇರೆ ಬೇರೆ ರೀತಿಯಾಗಿ GT Devegowda ರು ಮಾತಾಡ್ತಾರೆ. ಯಾಕಂದ್ರೆ ಜನ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ಓಟ್ ಹಾಕಿ ಇವತ್ತು ಬರುವಂತ ಸಿನಿಮಾ ನಟರು ಏನಿದ್ದಾರೆ ಅವರು ಇವತ್ತಿಗೆ ಮಾತ್ರ ಸೀಮಿತ. ಚುನಾವಣೆ ಆದ್ಮೇಲೆ ಅವರವ್ರ ಕೆಲಸಗಳಿಗೆ ಹೋಗ್ತಾರೆ, ಯಾವುದೇ ರೀತಿಯಾಗಿ ನಿಮ್ಮ ಕಷ್ಟಗಳನ್ನ ಕೇಳಲಿಕ್ಕೆ ಬರಲ್ಲ. ಕುಮಾರಸ್ವಾಮಿ ಅವರ ಸರ್ಕಾರ, ಕುಮಾರಸ್ವಾಮಿ ಆಗ್ಬೋದು, ನಿಖಿಲ್ ಕುಮಾರಸ್ವಾಮಿ ನಿಮ್ಮನ್ನ ಕಷ್ಟವನ್ನ ಕೇಳಲಿಕ್ಕೆ ಬರ್ತಾರೆ, ಸಿನಿಮಾ ನಟರಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಹೇಳೋ ರೀತಿ ಹೆಂಗಿರ್ತಂದ್ರೆ, ಸುಮಲತನಿಗೆ ನೀವು ಓಟ್ ಹಾಕಿದ್ರೆ ಸುಮಲತಾವು ಕೂಡ ಅವರು ಚುನಾವಣೆಯಲ್ಲಿ ಗೆದ್ರೆ ಒಂದ್ ಪಕ್ಷ ಅವ್ರು ಬೆಂಗಳೂರಿಗೆ ಹೋಗಿಲ್ಲ, ಬೇರೆ ಕಡೆ ಹೋಗಿ ಸೆಟ್ಲ್ ಆಗ್ತಾರೆ. ಮಂಡ್ಯದ ಜನತೆಯ ಕಷ್ಟಗಳನ್ನ ಕೇಳಲ್ಲ, ನಿಮ್ಮ ಕಷ್ಟಗಳನ್ನ ನಾವು ಕೇಳ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ನೇರವಾಗಿ ಪ್ರಚಾರದಲ್ಲಿ GT Devegowda Darshan ಅವರಿಗೆ ವಾಗ್ದಾಳಿ ನಡೆಸಿರುವಂತದ್ದು. ಆನಂದ್.
ಧನ್ಯವಾದ ಸುನಿಲ್ ಮಾಹಿತಿಗಾಗಿ.